ಎಲ್ರಿಗೂ ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಪುಟ್ಟ ಪ್ರಬಂಧವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಗ್ರಾಮೀಣ ಜೀವನ ಅಥವಾ ಗ್ರಾಮ ಬದುಕು. ಇವು ಯಾವುದೇ ಪ್ರಬಂಧ ಕೇಳಿದ್ರೂ ಕೂಡ ಈ ಪ್ರಬಂಧ ಅನ್ವಯ ಆಗುತ್ತೆ. ವಿದ್ಯಾರ್ಥಿಗಳೇ, 5 ಅಂಕದ ಪ್ರಶ್ನೆಗೆ ಅನುಗುಣವಾಗುವಂತೆ ಬರೆದಿದ್ದೀನಿ. ಸ್ವಲ್ಪ ಲೆಂದಿ ಅನಿಸಿದ್ರೆ ಯಾರಿಗೆ ಯಾವ ಪ್ಯಾರಾಗ್ರಾಫ್ ಕಷ್ಟ ಅನಿಸುತ್ತೋ ಅಥವಾ ಯಾವ ವಾಕ್ಯ ಬೇಡ ಅನಿಸುತ್ತೋ ಅದನ್ನು ಸ್ಕಿಪ್ ಮಾಡಿ ನೀವು ಓದ್ಕೊಳ್ಳಿ. ಹಾಗೆಯೇ ಇವತ್ತಿನ ಪ್ರಬಂಧ ಗ್ರಾಮೀಣ ಜೀವನ ಪೀಠಿಕೆ. ಗ್ರಾಮೀಣ ಬದುಕು ಎಂಬುದು ಒಂದು ಸುಂದರವಾದ ಪುಸ್ತಕ ಇದ್ದಂತೆ. ಗ್ರಾಮೀಣ ಬದುಕು ಅನೇಕ ಪ್ರಯೋಜನಗಳನ್ನು ಹೊಂದಿದೆ. ಗ್ರಾಮೀಣ ಜೀವನದ ಮುಖ್ಯ ಲಕ್ಷಣಗಳೇನೆಂದರೆ ಇಲ್ಲಿಯ ಬದುಕು ಸುಂದರ ಹಾಗೂ ಶಾಂತಿಯುತವಾಗಿರುತ್ತದೆ. ಇಲ್ಲಿಯ ಜನರು ಉದ್ವೇಗದಿಂದ ಬಳಲುತ್ತಿಲ್ಲ. ಇಲ್ಲಿ ಗಾಳಿಯು ಮಾಲಿನ್ಯದಿಂದ ಮುಕ್ತವಾಗಿದೆ. ವಿಷಯ ವಿವರಣೆ. ಗ್ರಾಮೀಣ ಬದುಕು ಅಂದ ತಕ್ಷಣ ನೆನಪಾಗುವುದೇ ಅಲ್ಲಿನ ಪ್ರಕೃತಿಯ ಸಿರಿ, ಅಲ್ಲಿನ ಸ್ವಚ್ಛ ಗಾಳಿ, ಶುದ್ಧವಾದ ನೀರು, ಹಚ್ಚ ಹಸಿರಿನಿಂದ ಕೂಡಿದ ವಾತಾವರಣ ಇವೆಲ್ಲವೂ ಅಲ್ಲಿ ಸರ್ವೇ ಸಾಮಾನ್ಯ. ಜನರ ಸ್ವಚ್ಛಂದ ಓಡಾಟ, ಮಕ್ಕಳ ಆಟಗಳು, ಗದ್ದಲ, ಖುಷಿಯ ವಾತಾವರಣ ಇವೆಲ್ಲವೂ ಅಲ್ಲಿ ಮುಕ್ತವಾಗಿದೆ. ಇಲ್ಲಿ ವಾಸಿಸುವ ಜನರ ಮನೆ ಮುಂದೆ ಸುಂದರವಾದ ಅಂಗಳ, ಆ ಅಂಗಳಕ್ಕೆ ಸಗಣಿ ಹಾಕಿ ಸಾರಿಸಿ ಅದರ ಮುಂದೆ ಹಾಕುವ ಸುಂದರವಾದ ರಂಗೋಲಿಗಳು ಅಲ್ಲಿನ ಮನೆಗಳ ಸೊಬಗನ್ನು ಹೆಚ್ಚು ಮಾಡಿದೆ. ಮುಂಜಾನೆಯ ಪಕ್ಷಿಗಳ ಕಲರವ ಮನಸ್ಸನ್ನು ಖುಷಿಗೊಳಿಸುತ್ತಿದೆ. ಗ್ರಾಮೀಣ ಜೀವನದಲ್ಲಿ ನಮಗೆ ತಾಜಾ ಹಣ್ಣು, ರಾಸಾಯನಿಕ ಮುಕ್ತ ತರಕಾರಿಗಳು, ಮೀನು, ಶುದ್ಧವಾದ ಹಾಲು, ಶುದ್ಧ ಗಾಳಿ, ಸ್ವಚ್ಛವಾದ ನೀರು ಇವೆಲ್ಲವೂ ನಮಗೆ ಸಿಗುತ್ತದೆ. ಗ್ರಾಮೀಣ ಜೀವನವು ನಗರ ಜೀವನಕ್ಕಿಂತ ಭಿನ್ನವಾಗಿರುತ್ತದೆ. ಇಲ್ಲಿ ಯಾವುದೇ ಅಪಘಾತಗಳ ಭಯ ಇರುವುದಿಲ್ಲ. ಇಲ್ಲಿ ಕಳ್ಳತನ, ಮೋಸ, ವಂಚನೆ ಇವುಗಳಿಂದ ಜನರು ವಂಚಿತರಾಗುವುದು ಬಹಳ ಕಡಿಮೆ. ಅಲ್ಲಿ ಹಣವನ್ನೇ ಕೊಟ್ಟು ಎಲ್ಲ ವಸ್ತುಗಳನ್ನು ತೆಗೆದುಕೊಳ್ಳಬೇಕು ಎನ್ನುವುದಿಲ್ಲ. ಅತ್ಯಂತ ಕಡಿಮೆ ಹಣದಲ್ಲಿ ಉತ್ತಮ ಜೀವನ ಅಥವಾ ನೆಮ್ಮದಿಯ ಬದುಕು ನಮ್ಮದಾಗಿರುತ್ತದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಹಬ್ಬ ಹರಿದಿನಗಳ ಆಚರಣೆ ವಿಭಿನ್ನವಾಗಿರುತ್ತದೆ. ಯಾವುದೇ ಒತ್ತಡವಿಲ್ಲದೆ ಹಬ್ಬಗಳ ಸಂಭ್ರಮವನ್ನು ಆನಂದಿಸುತ್ತಾರೆ ಇಲ್ಲಿಯ ಜನರು. ಅದರಲ್ಲಿ ದೀಪಾವಳಿ, ನವರಾತ್ರಿ, ಗಣೇಶ ಚತುರ್ಥಿ, ಸಂಕ್ರಾಂತಿ ಇವೆಲ್ಲವೂ ಹಳ್ಳಿಯಲ್ಲಿ ಆಚರಿಸುವ ರೀತಿಯೇ ಬೇರೆ. ಗ್ರಾಮೀಣ ಪ್ರದೇಶಗಳಲ್ಲಿ ಮಕ್ಕಳು ಆಡುವ ಆಟಗಳೆಂದರೆ ಚಿನ್ನಿದಾಂಡು, ಕಣ್ಣು ಮುಚ್ಚಾಲೆ, ಲಗೋರಿ, ಮರಕೋತಿ ಆಟ, ಚನ್ನೆಮಣೆ, ಕುಂಟಾಟ ಹೀಗೆ ಅನೇಕ ರೀತಿಯ ಆಟಗಳನ್ನು ಆಡ್ತಾರೆ. ಇಲ್ಲಿ ಆಧುನಿಕ ಸಂವಹನ, ಸುಧಾರಿತ ಶಿಕ್ಷಣ ಮತ್ತು ಇತರ ವಿಷಯಗಳಿಗೆ ಅವಕಾಶಗಳು ಕಡಿಮೆ. ನೆಮ್ಮದಿಯ ಹಾಗೂ ಸರಳ ಜೀವನ ಮತ್ತು ನೈಸರ್ಗಿಕ ಸೌಂದರ್ಯದ ಆನಂದ ಹಳ್ಳಿಯ ಜೀವನದಲ್ಲಿ ಅಪಾರ.
ಉಪಸಂಹಾರ. ಗ್ರಾಮೀಣ ಬದುಕು ಎನ್ನುವ ಪುಸ್ತಕದಲ್ಲಿ ಕಷ್ಟ ಸುಖ ಎರಡೂ ಅಂಶಗಳು ಇವೆ. ಆದರೆ ಇಲ್ಲಿ ಉದ್ವೇಗದ ಬದುಕಿಲ್ಲ. ಸುಂದರ ಹಾಗೂ ಶಾಂತಯುತವಾದ ಜೀವನವು ನಮ್ಮದಾಗಿಸಿಕೊಳ್ಳಬಹುದಾದ ಅಂಶಗಳು ಇಲ್ಲಿ ಸಾಕಷ್ಟು ಇದೆ. ಇಂತಹ ಗ್ರಾಮಗಳನ್ನು ಹೆಚ್ಚು ಹೆಚ್ಚು ಅಭಿವೃದ್ಧಿಪಡಿಸಲು ನಾವೆಲ್ಲರೂ ಕೈಜೋಡಿಸೋಣ. ಭಾರತ ಹಳ್ಳಿಗಳಿಂದ ಕೂಡಿದ ಸಂಪತ್ಭರಿತ ದೇಶ ಎನ್ನುವುದನ್ನು ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಸಾರಿ ಹೇಳೋಣ. ವಿದ್ಯಾರ್ಥಿಗಳೇ, ಈ ಮುಖಾಂತರ ನಾನು ತಿಳಿಸೋದೇನೆಂದರೆ, ಹಣವನ್ನು ನಾವು ಸುಲಭವಾಗಿ ಗಳಿಸ್ಬೋದು, ಆದರೆ ನೆಮ್ಮದಿ ಹಾಗೂ ಶಾಂತಿಯುತವಾಗಿರ್ತಕ್ಕಂತಹ ಜೀವನ ಸಿಗೋದು ತುಂಬ ವಿರಳ. ಹಾಗಾಗಿ ಆಯ್ಕೆ ನಿಮ್ಮದು ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ಗ್ರಾಮೀಣ ಬದುಕು ಅಂತಕ್ಕಂತಹ 5 ಅಂಕದ ಪ್ರಶ್ನೆ, ಅದಕ್ಕೆ ಉತ್ತರವಾಗಿ ಪ್ರಬಂಧವನ್ನು ತಿಳಿಸ್ಕೊಡೋಕ್ಕೆ ನಾನು ಪ್ರಯತ್ನಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹೊಸದಾಗಿ ಯಾರು ಈ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.